ಕಂಠ ಕಂಠ ಚೆಕ್ ಮಾಡ್ಬೇಕಾಗ್ತದ.
ಹಿಂಗಂದ್ರೆ
ಮೊದಲು ನೀವೆಲ್ಲಿ ಸುಂದರವಾದ ದೈವವಾದ ಒಂದು ಭವ್ಯವಾದ ದಿವಂಗತ ಹಾಡು ಹಾಡಿ.
ಹಾಡ್ತೀನಿ ಹಾಡ್ತೀನಿ.
ಏ ಹಾಡ್ರಿ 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 ಹಾಡ್ರಿ.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ.
ಸುಭಾಷ್
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ. ಹೆಂಗೈತ್ರಿ? ಚಂದ ಐತ್ರಿ?
ಏ Super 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 super. I like it Kantha, I like it. ಈ ನಿನ್ನ ಥಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳ ಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದು ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. I like it, I like it, I like it.
ಇನ್ನ ಏನೇನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನಿ.
ಅಂದಾಗೆ ಇನ್ನಿನ್ನು ಮಾಡೋದು ಬೇಕಾಗಿಲ್ಲ, ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕು ನಾನು.
ನಡಿಗೆ ಚೆಕ್ ಮಾಡ್ತೀರಿ?
ಹೌದು, ಅದೇನಿದೆ ಅಂದರೆ ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ, ಮೊದಲ ರಾತ್ರಿಯ ದೃಶ್ಯ.
ಮಾಡ್ರಿ, ಯಾರು ಬೇಡ ಅಂತಾರ. ಆಯ್ತು.
ಆ ದೃಶ್ಯ ಸರಿಯಾಗಿ ತಗೊಂಡ್ರಿ ಒಗಿತ್ರಿ ಏನು ಸುದ್ದಿ ನನಗೆ?
ಅಲ್ಲ ಏ ಇಲ್ರಿ, ಹೂ ಹೂ ಅಲ್ರಿ, ಹೂ ಹೂ
ಓ, ಮೊದಲೇಕಿ ಪಿಕ್ಚರ್ ಸ್ಟೋರಿ ಯಾರ ಹೇಳ್ಯಾರ? ಹ್ಞೂ ಹ್ಞೂ, ಅದ್ರ ಸಂಬಂಧ ಜಗಳ ಹತ್ತೈತಿ.
ಹೂ ರೀ.
ಹಾಂ ಹ್ಞೂ ಹ್ಞೂ ಅಂದರೆ ಹೂವಿನ ಸಂಬಂಧ ಜಗಳ ಹತ್ತೈತಿ. ಅದಲ್ಲ, ಅದೇನೈತೆ ಅಂದ್ರೆ ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ ರೀ,
ಫಸ್ಟ್ ನೈಟ್ ಸೀನಲ್ಲಿ ನೀವು ಬಂದು ನಿಮ್ಮ ಸ್ವಂತ ಗಂಡನಿಗೆ ಹಾಲು ಕೊಡಬೇಕು.
ಬಂದು ಏ ಕೊಡ್ತೀನಿ ರೀ, ಕೊಡ್ತೀನಿ
ಪ್ಲೀಸ್, ಹ್ಯಾಕೆ ಕೊಡ್ತೀರ ನಾನು ನೋಡ್ಬೇಕು.
ನೋಡ್ರಿ.
ಓಕೆ, ಹಾಲ
ಗಂಡ, ಏ ಗಂಡ, ಹಾಲು ಕುಡಿತೀಯ? ತಳೆ ಕಡೆ ನಾಯ ಬಾಯಾಗ ಸುರಿಲವು. ಹೆಂಗೈತ್ರಿ?
ಯಪ್ಪ,
ಚಂದ ಐತ್ರಿ?
ಅವ ಗಂಡನ ಸತ್ತ ಬದುಕ್ಯಾನ.
ಆ
ಇದು ಗಂಡಗೆ ಫಸ್ಟ್ ನೈಟ್ ದಿವಸ ಹಾಲು ಕೊಟ್ಟಂಗೆ ಆಗ್ಲಿಲ್ಲ ಇದು.
ಹ್ಞೂ ರೀ.
ಗಂಡ ನೀನು ತಿಂಡ್ರಿ ರೇಟ್ ಹೇಳು ಅಂದಂಗೆ ಆತಿದು. ಅಯ್ಯಪ್ಪ, ಹೆಣ್ಮಕ್ಳು ಹೆಂಗೆ, ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಣಮಗನ ಸಹಿತ ಬಾಕಬಾರ್ಲೆ ಬಿದ್ದಿರ್ಬೇಕವ.
ಹೆಂಗ ಹೆಂಗೆ ಹೇಳ್ರಿ?
ಅದು ಹೆಂಗಿರ್ಬೇಕಂದ್ರೆ ಸೂಕ್ಷ್ಮ ನಡಿಬೇಕು, ಭಾಳ ಚಂದ ನಡಿಬೇಕು.
ಹ್ಞೂ
ಅರ್ಧ ಮಂದಿ ಗಂಡ್ಮಕ್ಳು ಏನು ಮಾಡ್ತಾರೆ ಅಂದ್ರೆ ನಡಿಗೆಗೆ ಮರಳಾಗಿಬಿಡ್ತಾರೆ.
ಹಾ ಹಾ
ಪಕ್ಷ ಆದ್ಮೇಲೆ ಆಮೇಲೆ ಹೇಳ್ತೇನೆ ಬಗ್ಗೆ. ಸರ್, ನಾನು ಕ್ರಿಶ್ಚಿಯನಲ್ಲಿ ರಿವರ್ಸ್ ತೊಗೋಬೇಕಾದ್ರೆ ಹೇಳಿದ್ದೆಲ್ಲ 73 23 ನೋಡ್ರಿ. ಅದಲ್ಲ ಇದು.
ಇದು ಹಾ ಹಂಗ್ಯಾಕ್ರಿ?
ವಾವ್, ಇದು ಯಾಕಂದ್ರೆ ಗಂಡಗೆ ಹಾಲು ತಂದು ಕೊಡ್ತಿರಲ್ಲ, ಉಸುಲು ಜೋರು ಬಿಡಬಾರ್ದು.
ಹಾಂ
ಉಸುಲು ಜೋರು ಬಿಟ್ರೆ ಬಡದ್ ಬಿಡ್ತಾನ. ಅದಕ್ಕೆ
ಹಾ ಹಂಗ್ಯಾಕೆ ತೆಗೆದು ಮುಚ್ಚಿರಿ ಅದನ್ನ? ಹಂಗೆ ತೆಗೆದ್ರ ಹಿಂಗೆ ಮುಚ್ಚಿದ್ರ
ಹಿಂಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೋಗತ್ತೆ. 3 ದಿವ್ಸಕ್ಕೆ ಬಕ್ಕ ಬಾರ್ಲಿ ಬಿಡ್ಬೇಕು.
ಹಂಗ ಬಂದ್ರ
ಮುಗಿತು ಎಲ್ಲ ಅವಾರ್ಡ್ ನಿಮಗ.
ಬಂದವ್ರೆ ಹಾಲು ಬೇಕನ್ರಿ ಗಂಡದನ್ರಿ ಅಂತ ಕೇಳಿದ್ರೆ ಕೊಡ್ತಾರ. ಅದೆಲ್ಲ ಬಿಟ್ಟು ಹೇ ಗಂಡ ಹಾಲು ಕೊಡಿದೆ ಅಂದ್ರೆ ಒಳ್ಳೆ ಕಡೆ ನಾವ ಫಸ್ಟ್ ನೈಟ್ ಆಗೋದಿಲ್ಲ ಆ ದಿವಸ ನಿಮ್ಮದು ಮುಗೀತು.
ಏ ಹೋಗ್ಲಿ ಬಿಡ್ರಿ.
ಮುಂದೇನು ಮಾಡ್ರು ಮತ್ತೆ ಎಷ್ಟು ನೈಟ್ ಕಾಯೋರು ನೀವು?
ಹೋಗ್ಲಿ ಬಿಡ್ರಿ. ಅಂದಂಗ ಪಿಕ್ಚರ್ ಹೆಸರು ಹೇಳಿಲ್ಲ.
ಓ, ಅಂದರೆ ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಎಂತ ಹೆಸರು ನಗುಮುಖದ ದ್ಯಾಮವ್ವ?
ಯಾರು ನಕ್ರು?
ಹಾ.
ಅದು ನಗುಮುಖದ ದ್ಯಾಮವ್ವ ಅಂದ್ರೆ ಏನಂದ್ರೆ ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಹೆಸರು ಯಾರು ಇಡ್ತಾರೆ? ಇದು ನಗುಮುಖದ ದ್ಯಾಮವ್ವ. ನಮ್ಮ ಪಿಕ್ಚರಲ್ಲಿ ಒಟ್ಟ ಹೀರೋ ಇಲ್ಲ, ಒಬ್ಬಳೇ ಹೀರೋಯಿನಿ, 8 ಮಂದಿ ಇಂಥ ವಿಲನ್ಗಳು.
ಹೀರೋ ಇಲ್ರ? ಓಹೋ, ಗಾಡಿ ರಿವರ್ಸ್.
ಹಾಂ, ಅದ್ರಾಗ ಏನಂತಾರೆ, 8 ಮಂದಿ ವಿಲನ್ಗಳು ಹೀರೋಯಿನ್ 8 ಸಲ ರೇಪ್ ಮಾಡ್ರೆ ಆಕೆ ನಕ್ಕೊಂತ ಇರಬೇಕು.
ಆಕೆ ಹಂಗ ನಕ್ಕೊಂತ ಇರ್ತಾಳ್ರಿ, ಸತ್ತ ಹೋಗಿರ್ಬೇಕ.
ಅದು ವಿಚಾರ ಮಾಡಂಗಿಲ್ಲ. ಮಗ್ಳು ಆಂಬುಲೆನ್ಸ್ ನಿಲ್ತೀರಿ, ಹಂಗೆ ಸಲೈನ್ ಹಚ್ಚೋದು ಮತ್ತೆ ಚಾಲು ಮಾಡೋದು, ಬಂದ ಬಿಡ್ತು ನೋಡ್ರಿ ಆಂಬುಲೆನ್ಸ್ ಹಚ್ಚಿ ಚಾಲುನ ಮತ್ತೆ ಫಸ್ಟಿಂದ
ಹಚ್ಚಿ ಚಾಲುನ ರೇ.
ಮತ್ತೊಮ್ಮೆ ಬಿಡಿಸಿ ಹೇಳ್ಬೇಕು ಏನದು.
ಹೋಲ್ ಬಿಡ್ರಿ, ಇಷ್ಟೆಲ್ಲ ಹೇಳಕತ್ತಿರಲ್ಲ, ಸ್ವಲ್ಪ ಚಸ್ಮಾ ತೆಗಿಬೋದಾ ನಿಮ್ಮಕ್ಕ?
ಹಾಂ, ಏ ಅದಕ್ಕೆ ಚಸ್ಮಾ ಅನ್ಬಾರ್ದು, ಗೂಗಿಲ್ ಅನ್ಬೇಕು.
ಗೂಗಿಲ ಗೂಗಿಲ್
ಗೂಗಿಲ್. ಇಂಗ್ಲೀಷೇ ಬರಂಗಿಲ್ಲ ಇವಕ್ಕ. ಇಂಥವ್ರಿಗೆ ನಾ ಹೇಳ್ಬೇಕು, ಕಲ್ಸುನಲ್ಲ.
ಕಲಿಸ್ಬೇಕಲ್ಲ. ಮಕ ತೋರಿಸ್ರಿ ನೋಡೋಣ.
ಇಲ್ಲ, ಈ ಮತ್ತೆ ಇಟ್ಟತನ ಏನು ನೋಡ್ರಿ ನೀವು
ಚಂದಂಗೆ ಕಾಣ್ಲಿಲ್ರಿ, ಈಗ ತಗದ್ ತೋರಿಸ್ಬೇಕು.
ಏನು? ಓ, ಇದು ಅದಷ್ಟೇ ಇರುವ, ಅದಷ್ಟೇ ಇರ್ಬಿಡ್ರಿ, ಮತ್ತೆ ಇಲ್ಲಿ ಕಾಲಂಬರಿ ಹೊಡಿತೀರಿ ನಮ್ಮನ್ನ.
ಆ ಗೂಗಲ್ ಗೂಗಲ್ ಗಾಗಲ್ ಗೂಗಲ್. ಎಲ್ಲಿ ತೆಗಿರಿ ತೆಗಿರಿ, ಹಂಗೆಲ್ಲ ಮಾಡ್ಬಾರ್ದು. ತೆಗಿರಿ ತೆಗಿರಿ, ನೋಡ್ಬೇಕ್ರಿ ನಾನು.
ನೀವು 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 ನೋಡ್ಬೇಕಂದ್ರೆ ಏನು ಮಾಡೋದು?
ಏ ತೆಗಿರಿ ತೆಗಿರಿ ತೆಗಿರಿ.
ಅಲ್ಲ, ಅದ
ಏನೇನು ಹೋಗೋದು ಬರಲಿ. ನೀನಾ? ನಾ ಬ್ಯಾರೆ ಯಾರೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ಹಿಂಗ್ಯಾಕೆ ಸಣ್ಣ ವರ್ಷ ಹೋದಂಗೆ ಮಾಡ್ತಿ? ಅಯ್ಯ ನೀನ ನಿನ್ನ ಸಂಬಂಧ 80,000 ರೂಪಾಯಿ ಖರ್ಚು ಮಾಡಿ ವಿಗ್ ತೊಗೊಂಬಂದಿನಿ.
ಛೀ, ವಿಗ್
ಮತ್ತು ಇದೇನಿದು ತೆಂಗಿನ ಗಿಡ ಕಣ್ಣಂಗೆ ಕಾಣ.
ಅಲ್ಲ.
ಹವಿ ನಿನ್ನ ಸಂಬಂಧ, ಅದ್ರ ಸಂಬಂಧ will you marry me?
ವಾ, ಇಂಗ್ಲೀಷ್ ಬೇರೆ ಮಾತಾಡಕತ್ತೀಯ?
ಹೌದು, ಇನ್ಮೇಲೆ ನಾ ಇಂಗ್ಲೀಷ್ನಾಗ ಮಾತಾಡೋದು, ಇಂಗ್ಲೀಷ್ನಾಗ ನಾಷ್ಟ ಮಾಡೋದು, ಇಂಗ್ಲೀಷ್ನಾಗ ಊಟ ಮಾಡೋದು, ಇಂಗ್ಲೀಷ್ನಾಗ ಮಕ್ಕೊಳ್ಳೋದಿಲ್ಲ.
ಹಂಗಾದ್ರೆ ನೀ ಏನ್ ಕೇಳಿದ್ರು ಹೇಳ್ತಿ?
ಹ್ಞೂ, ನಾ ಏನು ಕೇಳಿದ್ರೆ ಹೇಳ್ತೀನಿ.
ನಿಮ್ಮ ಅಪ್ಪಗೇನಂತಾರ?
ಈ ಫಸ್ಟಿಗೆ ಹಿಂಗೆ ಅಪ್ಸ್
ಅವಾಗೇನಂತಾರ?
ಔಸ್ <laughs> ಕಕ್ಕಸ್.
ಕಾಕಾಗ ಏನಂತಾರ? ಇದೊಂದು ಹೇಳ್ತೀನಿ, ಹಂಗಸ್ಬಾರ್ದಾ? ಮತ್ತೆ ಹೇಳ್ತೀನಿ ನಾನು ಎಲ್ಲಾರು ಆಲ್ಮೋಸ್ಟ್ ಗೇರ್ ಗೇರ್ ಪರ್ ಪರ್ ಮಾಡಿ ಮತ್ತೆ ನಾ ಹೇಳ್ತೀನಿ, ಅಕ್ಕನ ಅಕ್ಕನ ಮಗಳಿಗೆ ಅಕ್ಕನ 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 ಮಗಳಿಗೆ ಮಗಳಿಗೆ ಏನಂತಾರ?
ಕಿವ್ಯಾಗ ಕುಂತು ಮಾತಾಡ್ಬಿಡು.
ಹೊಳ್ಳಿ ಹೇಳಂಗಿಲ್ಲ.
ಏ ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ, ಅಷ್ಟ ಸಣ್ಣ ಹಾ ಹ್ಞೂ ಔಟ್ ಕಲಾಸ್ ಆಯ್ತು, ಅಷ್ಟೇ ಇರ್ತಾವ.
ಇಷ್ಟ. ಹ್ಞೂ, ಹೆಂಗೆ ಬೇಕಾದಂಗೆ ಕರಿಬೋದು.
ಹಾ ಹ್ಞೂ ಔಟ್ ಕಲಾಸ್. ನೀವು ಒಟ್ಟು ಹೇಳಿದ್ ಹೇಳಬೇಕ ನಾ ಈಗ.
ಹಾಂ, ಅಕ್ಕನ
ಅದು ಅಕ್ಕನ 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 ಅಕ್ಕ ಎಸ್ ನೀ ಹೇಳಕ್ ಹೋಗ್ಬೇಡ, ಮುಗಿಸ್ಬಿಟ್ನೆ ಉಸ್ ಅಂತಂದು.
ನಾ ಇನ್ನೊಮ್ಮೆ ಹೇಳಂಗ ಇಲ್ಲ. ಹೋಗು, ಸೇಮ್
ಅದ್ರಾಗ ಏನಿಲ್ಲ, ಇಂಗ್ಲೀಷ್ನಾಗ ಲಾಸ್ಟಿಗೆ ಉಸ್ ಹಚ್ಚಿಬಿಟ್ರೆ ಮುಗ್ದಾವತ್ತ ಇಂಗ್ಲೀಷ್.
ಹೋಗು ಹೋಗು.
ಹೋಗ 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 ಹೋಗ್ಲೆ.
ಏ ಬೇಡ ಬೇಡ ಬೇಡ, ಇನ್ನ ಕೇಳೋದೈತಿ, ಇನ್ನ ಕೇಳೋದೈತಿ, ಇನ್ನ ಕೇಳ.
ನೀ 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 ಹಾಡಾಡಿ ಬಾ, ಅಲ್ಲಿ ಬರು.
ಇದಕ್ಕೇನಂತಾರ?
ಕೂದಲ್ಸ್.
ಇದಕ್ಕೇನಂತಾರ?
ಕೂಟ್ಸ್. ಏ ಬಿಡ ನಿನ್ನ, ಇದನ್ನ ಜಗ್ಬಾರ್ದು ಇದನ್ನ.
ಹ್ಞೂ,
ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ಗಿ ಬಿಟ್ರೆ ಇದು ಕುಲ್ಲ ಆಗತ್ತೆ.
ಅರ್ಜೆಂಟ್.
ಆಮೇಲೆ who is responsible for that?
ಅಯ್ಯಯ್ಯೋ, ಹೌದಾ? ಇದೇನಿದು?
ಏನು
ಅಯ್ಯ, ಉಲ್ಟಾ ಹಾಕೊಂಡೆ ಏನ್ ನೀನು?
ಏನಿದೆ? ಏ ಅವಿ ಇದ ಬರಬರಿ,
ಅದ ಬರಬರಿ.
ಇದ ಬರಬರಿ ಅವಿ.
ಯಾವ ಉಲ್ಟಾ ಹಾಕೊಂಡಿ ನೋಡ.
ಏ ಅವಿ ಹಂಗಿರಲ್ಲ, ಅದು ಏನೈತಂದ್ರ ಹಿಂಗಿರ್ಬೇಕು.
ಏ ಜಪ್ ಹಿಂದಾಯ್ತಲ್ಲ.
ಈಗ ಗಂಡಸರಿಗೆ ಭಾಳ ಕೆಟ್ಟ ತ್ರಾಸ ಆಗೈತವಿ.
ಹಾ
ಇತ್ತಿತ್ತಲಾಗಿ ಜೀನ್ಸ್ ಪ್ಯಾಂಟ್ ಬಂದಾವು, ಹುಡ್ಬಿಡಿ ಹುಡ್ಲಿ ಅಂತಂತಂದು.
ಹಾ, ಉಡ್ಲಿ.
ಅದು ಬಿಡು, ಇಂಗ್ಲೀಷ್ನಾಗ ನನಗೆ ಗೊತ್ತಿಲ್ಲ ಅದು. ಅದೈತೆ, ಅದಕ್ಕೇನು ಮಾಡ್ಬಿಟ್ರ, ಹೋಲು ಇಟ್ಟ ಇಟ್ರ, ಬಟನ್ ಹಿಡ್ದು ದೊಡ್ಡದಿಟ್ಟಾರ.
ಆ
ಇದು ಬಂದಾಗ ಚರ್ಗಿ ಇಡಾಕ ಸಹಿತ ಪುರ್ಸತ್ ಕೊಡೋದಿಲ್ಲ ಇವು ನಾವು.
ಅಯ್ಯಯ್ಯೋ,
ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡೋದಕ್ಕೆ ಪಡೆ ಅಂದ್ಬಿಡುತ್ತೆ. ಅವ್ರಕಿನ ಶೆಡ್ಯಾರ ನಾವಾಗಿಬಿಟ್ಟಿವಿ.
ಆ
ಹಿಂದೆ ಜಿಪ್ ಇಟ್ಬಿಟ್ಟಿವಿ, ಎಟ್ಟ ಸ್ಪೀಡ್ನ್ಯಾಗ ಬರಲಿ ಅದು.
ಹ್ಮ್,
ಜಾಗ ನೋಡೋದೈತಿ, ಜಿಪ್ ತೆಗೆದ್ಬಿಟ್ರೆ ಹೊಡಿ 2 ಎಕರೆ ಅನ್ನೋದ.
ನೇರಪ್ಪರ ಏನಿರಂಗಿಲ್ಲೇನು?
ನೀರು ಯಾಕೆ ಬೇಕವಿ? ಹುಲ್ಲು ಬೀಳದಲ್ಲೇ ಕುಂತಿರ್ತೀವಿ.
ಹಾ
ಲಲ್ಲ ಲಲ್ಲ. ಆಮೇಲೆ ಒಂದು 5 ನಿಮಿಷ ಭಾಳ ತ್ರಾಸ ಆಕತಿ.
ಆ
ನೊಣ ಅಡ್ಡಾಡ್ತಾವ, ಉಸ್ಸು ಉಸ್ಸು ಅನ್ನೋದು ಅಷ್ಟ ಅವಕ್ಕೆ. ಏ ಹಂಗೆಲ್ಲ ಹೆಸ್ಕೋಬಾರ್ದು ಅವಿ, ಅದ್ರಾಗ ವಿಟಮಿನ್ ಇಸಿ ಇರ್ತದ.
ಥೂ, ಇಂಥವೆಲ್ಲ ಅದಾವೇನು?
ಅದ ಹ್ಞೂ ಅಂಥವು ಅದಾವು.
ಅಲ್ಲ, ಬರೀ ನಿಂಗೆ ಇಂಗ್ಲೀಷ್ ಅಷ್ಟ ಬರ್ತಾವೇನ?
ಮತ್ತ
ನನಗೂ ಇಂಗ್ಲೀಷ್. ಅಯ್ಯಯ್ಯಯ್ಯಯ್ಯಯ್ಯೋ, ಬಿಟ್ಟು ಬಿಟ್ಟಿ ನಾನು.
ಏನಾತು?
ಇದೇ
ಏ ನೀವು ಕಾಯಂ ಬಿಡತ್ತೀರಿ ನೀವು. ಅದ ಟುಯ್ ಅದು, ಟುಯ್ ಅದು. ಏ ಟುಯ್ ಅವಿ, ಟುಯ್.
ಯಾಗ ಎಲ್ಲಿಟ್ಟು ನಮ್ಮ ಅಕ್ಕನ ಜಂಪರ್ ಇದು ತವಾ
ಮತ್ತೆ ಒಣಗಿಲ್ಲ ಒಣಗಿಲ್ಲ ಅಂತ ನನ್ನ ಮಾಡಿ ಮೇಲೆ ನನ್ನ ಮನೆ ಬಾಡಿಗೆ ಹಾಕಿಟ್ಟಿದ್ರಲ್ಲ, ಅಲ್ಲಿ ಬಂದು ಬಿದ್ದಿತ್ತಿದು. ಯಾಕೆ ಹಸಿ ಐತೆ ಅಂತ ಹಾಕೊಂಡಿದ್ದೆ. ಟುಯ್ ಇದು.
ಬಿಟ್ರ ನೀ ಎಲ್ಲ ಹಾಕೊಂಡು ಬರ್ತಿ, ಗೊತ್ತಾಗೈತೆ ನನಗೆ.
Thank you madam. ಇಷ್ಟೆಲ್ಲ ನಿನ್ನ ಸಂಬಂಧ ಮಾಡಿನವಿ ನಾನು. ನೀ ಏನು ನನ್ನ ಮದುವೆ ಯಾಕೆ ಒಲ್ಲೆ ಅಂದಿ, ಅದಕ್ಕೆ ಇಂಗ್ಲೀಷ್ನವ್ರು ಅಂದೆ ಅಂದ್ರೆ ನನ್ನ ಮದುವೆ ಹಾಕಿ ಅಂತ. ನೌಕರಿ ಸಿಗತ್ತಿಗೆ ನನಗೆ ಟೈಪಿಸ್ಟ್ ಆಗಿ ನಾನು
ನನಗೆ ಆಗ ನನಗೂ ಇಂಗ್ಲೀಷ್ ಬರ್ತಾವ ಇತ್ತಿತ್ಲಾಗ.
ಇತ್ತಿತ್ಲಾಗ ನಿನಗೂ ಬರಕತ್ತ.
ಹ್ಞೂ, ನನಗೂ ಎಲ್ಲಾರು ಕಲ್ಸಾಕತ್ತಾರ ಈಗ.
ನನ್ನ ಕೂಡ
ಎಟ್ಟು ಹೇಳ್ಕೊಟ್ರ ಅಟ್ಟ ಹೇಳ್ತಿರ್ತೀನಿ ಮತ್ ನಾ.
ಎಲ್ಲರೂ ಕಲ್ಸಾಕತ್ತಾರ ಅಂದ್ರೆ ನಂದು ಎಷ್ಟನೇ ಪಾಳೆ ಐತೆ
ಹ್ಞೂ ಹ್ಞೂ, ನೀ ಕಲ್ಸೇ ಇಲ್ಲ?
ಈ ಮತ್ತೆ ಹೇಳ್ಕೊಟ್ಟಿದ್ದು ನಾನ.
ಇಲ್ಲ, ಒಬ್ರು ಗುರು ಒಳಗದಾರ ನನಗೆ.
ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ, ಅಕ್ಕಿ ಸಿಗ್ಬೇಕು ನನಗೆ.
ಏ ಅವ್ರಲ್ಲ, ಇವ್ರು ಬ್ಯಾರೆ.
ಹಾಂ
ಆ ಕಿಸ್ಮುನಿ ಅವದಾನಲ್ಲ, ಕಿಸ್ಮುನಿ ಇಟ್ಟ್ಯಾ.
ಹಾಂ, ಅವ ಏನು ಮಾಡಕ್ಕೆ ಬರಂಗಿಲ್ಲ.
ಆ
ಇವ್ರವ್ರು ಮಾಲಕರಕ್ಕಾರ, ಅವ್ರಿಗೆ ಏನು ಅನ್ನಕ್ಕೂ ಬರಂಗಿಲ್ಲ.
ನಂಗೂ ಎಲ್ಲ ಬರ್ತೈತಿ ಹೇಳಿ.
ಪ್ಲೀಸ್
ನೀವು ಅಲ್ಲೇನ ಇಲ್ಲಿ ಹೆಂಗೆ ಹೇಳಿ?
ಇಲ್ಲೇ ಬನ್ನಿ.
ಹಾಂ, ಹನೀಸ್ ಮುಗಿಸ್ ಬೈಸ್ ಎದಿಸ್ ಹೊಟ್ಟಿಸ್.
ಅದು ಬೇಡ, ಡೇಂಜರಸ್ ಜೋನಾಸ್ ಅದು. ಅಲ್ಲಿ JCB.
ಹೋಗ್ಲಿ, ಇಟ್ಟೆಲ್ಲ ವೇಷಕ್ಕಾಗ್ತಿ ಯಾದಕ್ಕ?
ನಿನ್ನ ಸಂಬಂಧ ನಿನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡಿ ನಾನು. ನೀನು ನೋಡ್ರಿ ನನ್ನ ಮದುವೆ ಯಾಕೆ ಒಲ್ಲೆ ಅಂತಿಲ್ಲ, ಯಾಕೆ ಒಲ್ಲೆ ಅಂತಿ?
ಅಲ್ಲ, ನೀ ಹೆಂಗಂಗ್ರ ಮಾಡ್ತಿ, ಅದಕ್ಕೂ ನಾ ಒಲ್ಲೆ ಅಂತೀನಿ.
ಈಗ ನಾ ಹಂಗಂಗೆ ಮಾಡಂಗಿಲ್ಲ, ಹಿಂಗಿಂಗ ಮಾಡ್ತೀನಿ.
ಏ ಗೊತ್ತಾಗೈತಿ ಈಗ ಮಾತ್ರ ಬಿಡು ಮಗಳ, ನಾ ನಿನ್ನ ಹಾಕಿನಿ.
ಆಯ್ತು ಯಪ್ಪ, ಈಗ ಹೂ ಅಂದ್ಬಿಟ್ಟೇವಿ, ಹೋಗೋಣ ಬಾರ.
ಹಾ ಹಾ, ಅಡೆ ಅಡೆ.
ಸರ ಮೈಕ್ ಎತ್ತಿ ಒಂದು ಹಾಡು ಹಾಡ್ಬಿಡ್ರಿ.
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದು.
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರಲಲ್ಲ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನಾಗದೆಯಗಲಿ ಗೆಳತಿಲೆಲ್ಲ ಸಂಬಂಧ, ಏನಾಗದೆಯಗಲಿ ಗೆಳತಿಲೆಲ್ಲ ಸಂಬಂಧ. ಓರಿಗರ ಮೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುತ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಗನ ಹೆಣಲ ಕಟ್ಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮಗಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲೊಂದು ಆಗೇ ಬೇಬೆ ಹೋದ ಮ್ಯಾಲ. ಲಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.